Rasgulla ಅಂದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ ಫ್ರೆಂಡ್ಸ್? ಆದರೆ ಸುಮಾರಷ್ಟು ಜನ ಇದು ಮಾಡೋದು ಕಷ್ಟ ಅಂತ ಅಂದ್ಬಿಟ್ಟು ಅದನ್ನು ಮಾಡೋ ಗೋಜ್ಗೆ ಹೋಗಲ್ಲ. ಬಟ್ ತುಂಬ ಜನ ಇಷ್ಟಪಡ್ತಾರೆ, ಬೇಕ್ರಿಯಿಂದ ತೊಗೊಂಡು ಬಂದು ತಿಂತಾರೆ. ಆದರೆ ನಾವು ತುಂಬ ಹೈಜಿನಿಕ್ ಆಗಿ ಮನೆಯಲ್ಲಿ ತುಂಬ ಸಾಫ್ಟಾಗಿರುವಂತಹ ರಸಗುಲ್ಲನ, ಒಂದು ಪರ್ಫೆಕ್ಟ್ ರಸಗುಲ್ಲನ ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನು ಕೆಲವಷ್ಟು ಟಿಪ್ಸ್ಗಳ ಜೊತೆಗೆ ನಾನಿವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಳದೆ ಎಂಡ್ವರೆಗೂ ನೋಡಿಕೊಂಡು ಪ್ರತಿಯೊಂದು ಸ್ಟೆಪ್ಗಳನ್ನು ನೀವು ಫಾಲೋ ಮಾಡಿದ್ರೆ ಪರ್ಫೆಕ್ಟ್ ಆಗಿರುವಂತಹ ಒಂದು ಸ್ಪಾಂಜಿ ಜ್ಯೂಸಿ ಆಗಿರುವಂತಹ ರಸಗುಲ್ಲನ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಸ್ಪಾಂಜಿ ಆಗಿದೆ, ನೀವು ಇಲ್ಲಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ನೀವು ಬಿಟ್ಟ ತಕ್ಷಣ ನೋಡಿ ಫುಲ್ ಉಬ್ಕೊಂಡು ಬರುತ್ತೆ, ಇಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ನೀವು ರಸಗುಲ್ಲ ಮಾಡಿರೋದು ಈ ರೀತಿ ನೋಡಿ, ಸಕ್ಕರೆ ಪಾಕದಲ್ಲಿ ಅದು ಈ ರೀತಿ ಫ್ಲೋಟ್ ಆಗಬೇಕು ಅಂದ್ರೇ ನಾವು ಮಾಡಿರುವಂತಹ ರಸಗುಲ್ಲ ಪರ್ಫೆಕ್ಟ್ ಆಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣವಾ. ಫಸ್ಟ್ ಟಿಪ್ ಏನಂದರೆ ಫ್ರೆಂಡ್ಸ್, ನೋಡಿ ನಾನಿಲ್ಲಿ 1.5 ಲೀಟರ್ ಆಗುವಷ್ಟು ಎಮ್ಮೆ ಹಾಲನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಹಾಲಾದರೆ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಎಮ್ಮೆ ಹಾಲಾದರೆ ತುಂಬ ವೈಟಾಗಿ ಚೆನ್ನಾಗಿ ಕಾಣುತ್ತೆ ರಸಗುಲ್ಲ ಕೂಡ. ಹಾಗೆ ನಾನು ಸ್ಟೋ ಮೇಲೆ ಇಟ್ಬಿಟ್ಟು ಸ್ಟೋ ಆನ್ ಮಾಡಿದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಕಾಯೋದಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಸ್ಟೆಪ್ಗಳನ್ನು ನೀವು ಫಾಲೋ ಮಾಡ್ತಾ ಹೋಗಿ ಅಂದ್ರೇ ಪರ್ಫೆಕ್ಟ್ ಆಗಿರುವಂತಹ ರಸಗುಲ್ಲನ ನೀವು ಕೂಡ ಮಾಡ್ಕೊಳ್ಬೋದು. ಆಮೇಲೆ ಅದು ಚೆನ್ನಾಗಿ ಕಾಯೋ ತನಕ, ಅಂದರೆ ಒಂದು ಕುದಿ ಬರೋ ತನಕ ನೀವು ಈ ರೀತಿ ಮಗುಚ್ಕೊಳ್ತಾ ಇರಿ. ಕೆಳಗಡೆ ಹಿಡಿಬಾರ್ದು, ಕೆಳಗಡೆ ತಳ ಹಿಡ್ಕೊಂಡ್ರೆ ಅದರ ಸ್ಮೆಲ್ ಬೇರೆ ಬಂದ್ಬಿಡುತ್ತೆ ರಸಗುಲ್ಲದ್ದು. ಮತ್ತು 1.5 ಲೀಟರ್ನಲ್ಲಿ ಸುಮಾರು ಒಂದು 40 ರಸಗುಲ್ಲನ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಹಾಗೆ ಹಾಲು ಆ ಕಡೆಗೆ ಕುದಿ ಬರೋ ತನಕ ನಾನು ಒಂದು ಬೌಲ್ಗೆ ಈಗ ಫುಲ್ಲು ಒಂದು ಲಿಂಬೆ ಹಣ್ಣನ್ನು 1.5 ಲೀಟರ್ ಹಾಲನ್ನು ತೊಗೊಂಡಿದ್ದೀನಿ. ಫುಲ್ಲು ಒಂದು ಲಿಂಬೆ ಹಣ್ಣನ್ನು ನಾನು ಹಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಆ ಬೌಲ್ಗೆ. ಹಾಗೆ ಆ ಏನು ಬೀಜ ಎಲ್ಲ ಇದೆ ಅಲ್ವಾ, ಆ ಬೀಜ ಎಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳಿ. ಮತ್ತು ಇದಕ್ಕೆ ಈಗ ನೋಡಿ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಯಾವತ್ತೂ ನಾವು ಲಿಂಬೆಹಣ್ಣಿನ ರಸನ ಹಾಕುವಾಗ ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಈ ರೀತಿ ನೀವು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಡೈಲ್ಯೂಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ, ಅಂದರೆ ನಾವು ಪನ್ನೀರ್ ಮಾಡೋದಕ್ಕೆ, ಓಕೆನಾ. ಹಾಗೆ ನೋಡಿ ಈ ಕಡೆಗೆ ಹಾಲು ಚೆನ್ನಾಗಿ ಬಾಯ್ಲ್ ಆಗಿದೆ. ಸೊ ನೋಡಿ ಇಷ್ಟು ಬಾಯ್ಲ್ ಆಗಿರಬೇಕು ಹಾಲು, ಅಂದ್ರೇ ಚೆನ್ನಾಗಿ ಅದು ನಾವು ಮಾಡ್ಕೊಳ್ಳುವಂತಹ ಪನ್ನೀರು ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ ಇದಕ್ಕೆ ಈಗ ನಾನು ರೆಡಿ ಮಾಡ್ಕೊಂಡಿರೋಂತಹ ಲಿಂಬು ರಸದ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಚಮಚ ಈಗ ನಾನು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಹಾಲು ಎಲ್ಲಿ ತನಕ ಒಡೆಯುತ್ತೆ ಅಲ್ವಾ ಅಷ್ಟರವರೆಗೆ ನೀವು ಇದನ್ನು ಸೇರಿಸ್ಕೊಳ್ತಾ ಹೋಗಬೇಕು. ಅವಾಗೇನೆ ಅದು ತುಂಬ ಸಾಫ್ಟಾಗಿ ಬರುತ್ತೆ. ಆ್ಯಕ್ಚುಲಿ ನಾನು ಮಾಡಿದಾಗ ನನಗೆ ವಿನೆಗರ್ಗಿಂತನೂ ಈ ರೀತಿ ಲಿಂಬೆ ಹಣ್ಣಿನ ರಸನ ಹಾಕ್ಕೊಂಡಾಗ್ಲೇ ಪನ್ನೀರು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಇದೇ ಸ್ಟೆಪ್ಪನ್ನೇ ಫಾಲೋ ಮಾಡ್ತೀನಿ. ನೋಡಿ, ಈಗ ಲೈಟಾಗಿ ಅದು ಒಡಿತಾ ಇದೆ. ಸೊ ಇದಿಷ್ಟನ್ನು ಹಾಕ್ಬಿಟ್ಟಿದ್ದೀನಿ. ಈಗ ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಆವಾಗ ನೋಡಿ ಎಷ್ಟು ಚೆನ್ನಾಗಿ ಪನ್ನೀರ್ ಬಂದಿತ್ತು ಫ್ರೆಂಡ್ಸ್. ಇದು ಅಂದರೆ ಫುಲ್ ಒಂಥರ ಒಳ್ಳೆ ಕುಸಿ ಕುಸಿ ಕುಸಿಯಾಗಿ ಇದಾಗಿ ನೋಡಿ ಆಗ್ತಾ ಇದೆ ಪನ್ನೀರು. ಹೀಗೆ ನೀವು ಬಾಯ್ಲ್ ಮಾಡ್ತಾ ಹೋದಂಗೆ ನೋಡಿ ನೀರು ಬೇರೆ, ಅದು ಮತ್ತು ಈ ಹಾಲಿನ ಅಂಶ ಬೇರೆ, ಅದು ಬೇರೆ ಗಟ್ಟಿ ಆಗುತ್ತೆ ಅಲ್ವಾ. ಈ ರೀತಿ ಸಪ್ರೇಟ್ ಸಪ್ರೇಟ್ ಆಗಬೇಕು ಅದು. ಮತ್ತು ಇದು ತುಂಬ ಹಾರ್ಡ್ ಇರಬಾರ್ದು. ಈಗ ನೀವು ನೋಡ್ತಾ ಇದ್ದೀರಿ ಅಲ್ವಾ ಪನ್ನೀರು, ಅದು ಸಾಫ್ಟಾಗಿ ಇದ್ದರೆ ನಾವು ಮಾಡುವಂತಹ ರಸಗುಲ್ಲ ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳ್ಳೆ ಸಾಫ್ಟಾಗಿ ಮೃದುವಾಗಿ ನೋಡಿ ಈ ಥರ ಇರಬೇಕು ಇದು. ಫುಲ್ ಈ ರೀತಿ ನೀರು ಮತ್ತು ಹಾಲಿನ ಅಂಶ ಸಪ್ರೇಟ್ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಒಂದು ಸ್ಟ್ರೈನರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಈ ಪನ್ನೀರಿನ ನೀರೇನಿದೆ ಅಲ್ವಾ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅದು ನಾವು ಮತ್ತೆ ಸ್ಟ್ರೈನರನ್ನು ಇಟ್ಟಾಗ ಕೆಳಗಡೆ ತಾಗತ್ತೆ, ಪುನಃ ನೀರಿನ ಅಂಶ ಹೀರ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬೇರೆ ಪಾತ್ರೆನ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಈಗ ಮೇಲ್ಗಡೆಯಿಂದ ಪುನಃ ಇನ್ನೊಂದು ಸ್ವಲ್ಪ ತಣ್ಣ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ಇದಕ್ಕೆ ಲಿಂಬು ರಸನ ಹಾಕಿರ್ತೀವಿ ಅಲ್ವಾ, ಸೊ ಅದರಲ್ಲಿ ಹುಳಿ ಅಂಶ ಏನೂ ಇರಬಾರ್ದು. ಸೊ ಅದಕ್ಕೋಸ್ಕರ ಒಂದೆರಡು ಕಪ್ಪು, 2-3 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಪುನಃ ಇನ್ನೊಂದು ಸಾರಿ ಆ ಪನ್ನೀರೆಲ್ಲ ಚೆನ್ನಾಗಿ ತೊಳ್ಕೊಳ್ಳಿ. ನೀವು ಈ ರೀತಿ ಸ್ಟ್ರೈನರ್ಗಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಒಂದು ಮಸ್ಲಿನ್ ಬಟ್ಟೆ ಇರುತ್ತೆ ಅಲ್ವಾ, ಅದರಲ್ಲಿ ಕೂಡ ನೀವು ಈ ರೀತಿ ಸ್ಟ್ರೈನ್ ಮಾಡ್ಕೊಳ್ಬೋದು. ಹಾಗೆ ನೋಡಿ ನೀರು ಹಾಕಿ ಚೆನ್ನಾಗಿ ಈ ಪನ್ನೀರೆಲ್ಲ ತೊಳೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 10ರಿಂದ 15 ನಿಮಿಷದವರೆಗೆ ಬಿಟ್ಬಿಡಿ ಸ್ಟ್ರೈನರ್ನಲ್ಲಿ. ಆವಾಗೇನಾಗುತ್ತೆ, ಅದರಲ್ಲಿರುವಂತಹ ಎಕ್ಸ್ಟ್ರಾ ನೀರೆಲ್ಲ ಕೆಳಗಡೆ ಬಿದ್ಕೊಳ್ಳುತ್ತೆ. ಹಾಗೆ ಇದನ್ನು ಈಗ ಒಂದು ಪ್ಲೇಟ್ಗೆ ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಇದಿಷ್ಟು ಎಲ್ಲ ಫಸ್ಟ್ ಮಾಡುವಂತಹ ಸ್ಟೆಪ್ಗಳು. ಆಮೇಲೆ ನೋಡಿ ಇದನ್ನು ಈಗ ಚೆನ್ನಾಗಿ ಅಂಗೈ ಏನಿರುತ್ತೆ ಅಲ್ವಾ, ಅಂಗೈಯಿಂದ ಅದನ್ನು ಚೆನ್ನಾಗಿ ಮೆಲ್ಕೊಳ್ತಾ ಹೋಗಬೇಕು. ಫಸ್ಟ್ ಇದೆಲ್ಲ ನೋಡಿ ಈ ರೀತಿ ಎಲ್ಲ ಪೌಡರ್ ಥರ ರೆಡಿ ಮಾಡ್ಕೊಳ್ಬೇಕು ಹೀಗೆ. ಆಮೇಲೆ ಇದನ್ನು ಕಂಟಿನ್ಯೂಸ್ ಆಗಿ ಸುಮಾರು ನಾನು ಇದಕ್ಕೆ ಇದಿಷ್ಟು ಪನ್ನೀರ್ಗೆ ಸುಮಾರು ಒಂದು 15ರಿಂದ 20 ನಿಮಿಷದವರೆಗೆ ಇದನ್ನು ಇದೇ ರೀತಿ ಮಸ್ಕೊಳ್ಬೇಕು. ಈ ಮಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್. ಇದು ನೀವು ಮಸಿತಾ ಮಸಿತಾನೆ ಅದು ಒಂದು ಸಾಫ್ಟಾಗಿ ನೀವು ಬೆಣ್ಣೆ ಮುಟ್ಟಿದರೆ ಹೇಗಾಗತ್ತೆ ಅಲ್ವಾ, ಅದೇ ಥರ ರೆಡಿ ಆಗಬೇಕು. ನೀವು ಇದನ್ನು ಮಾಡುವಾಗ ಚೆನ್ನಾಗಿ ಅದು ಸಾಫ್ಟಾಗಿ ಬಂದಿರಲಿಲ್ಲ ಅಂತಾದರೆ ನೀವು ಮಾಡುವಂತಹ ರಸಗುಲ್ಲ ಕ್ರ್ಯಾಕ್ ಬರುತ್ತೆ, ಒಡೆದೋಗ್ಬಿಡುತ್ತೆ, ಮತ್ತು ಗಟ್ಟಿ ಆಗುತ್ತೆ. ತುಂಬ ಜನರ ಕಂಪ್ಲೇಂಟ್ ಇರುತ್ತೆ, ಗಟ್ಟಿ ಆಗಿಬಿಡ್ತು ನಾನು ಮಾಡಿರುವಂತಹ ರಸಗುಲ್ಲ ಅಂತೆಲ್ಲ ಹೇಳ್ತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ಈ ರೀತಿ ನೀವು ಎಲ್ಲ ಅದನ್ನು ಮೆಲ್ದು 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 ಈ ರೀತಿ ಮುಟ್ಟಿದ್ರೆ ನೋಡಿ ಅದು ಒಂಥರ ಬೆಣ್ಣೆ ಥರನೇ ಅನಿಸುತ್ತೆ.
ಮತ್ತು ನಾವೇನು ಇದಕ್ಕೆ ತುಪ್ಪ ಆಗಲಿ ಬೆಣ್ಣೆ ಆಗಲಿ ಏನೂ ಹಾಕಿಲ್ಲ. ಮತ್ತು ನಾನಿವತ್ತು ಕಾರ್ನ್ಫ್ಲೋರು, ಮೈದಾ ಯಾವುದನ್ನು ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಹಾಗೇನೆ ಬರೇ ಪನ್ನೀರ್ನಲ್ಲಿ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಫುಲ್ಲು ಸಾಫ್ಟಾಗಿದೆ. ನೀವು ಮೆಲ್ದು ಮೆಲ್ದು ಈ ರೀತಿ ಆಗಿರುತ್ತೆ ಅದು. ಮತ್ತು ನಾವು ಏನನ್ನು ಹಾಕಿಲ್ಲ, ಆದ್ರೂ ನೋಡಿ ಎಲ್ಲ ಫುಲ್ ಒಂಥರ ಆಯಿಲಿ ಆಯಿಲಿಯಾಗಿ ಅನಿಸುತ್ತೆ. ಯಾಕಂದರೆ ಅದರಲ್ಲಿ ಕೆನೆ ಅಂಶ ಮತ್ತು ಹಾಲಿಂದು ಎಲ್ಲ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಇಷ್ಟು ಸಾಫ್ಟ್ ಆಗಿರಬೇಕು. ಅದನ್ನು ಮುಚ್ಚಳ ಮುಚ್ಚಿ ಪಕ್ಕಕ್ಕೆ ಇಟ್ಕೊಂಡು ಬಿಡೋಣ. ಇಡ್ಲೇಬೇಕಂತಿಲ್ಲ, ಆದರೆ ನಾವೀಗ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಈಗ ನಾನು 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಈಗ 5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಇದಕ್ಕೆ ಮಾಡುವಂತಹ ಸಕ್ಕರೆ ಪಾಕ ಜಾಮೂನಿನ ಸಕ್ಕರೆ ಪಾಕ ಅಲ್ಲ ಫ್ರೆಂಡ್ಸ್. ಇದಕ್ಕೆ ರಸಗುಲ್ಲಕ್ಕೆ ನಾವು ಇದರಲ್ಲೇ ಬಾಯ್ಲ್ ಮಾಡೋದ್ರಿಂದ ಇದು 1 ಕಪ್ಪಿಗೆ 5 ಕಪ್ ಆಗುವಷ್ಟು ನೀರು ಬೇಕಾಗುತ್ತೆ. ಓಕೆನಾ? ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನೀವು ರಸಗುಲ್ಲನ ಒಂದು 2-3 ಸಾರಿ ಮಾಡಿ ಪ್ರತಿಯೊಂದು ಹದನ ಪರ್ಫೆಕ್ಟ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಸುಲಭ ಫ್ರೆಂಡ್ಸ್ ಇದನ್ನು ಮಾಡೋದು. ನಾವು ಎಷ್ಟೊಂದು ಹಣ ಕೊಟ್ಟು ಬೇಕ್ರಿಯಿಂದ ತೊಗೊಂಡು ಬರ್ತೀವಿ ಅಲ್ವಾ ರಸಗುಲ್ಲನ, ಬಟ್ ನಾವು ಮನೆಯಲ್ಲಿ ಇಷ್ಟು ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಆ್ಯಕ್ಚುಲಿ ನಮ್ಮನೇಲಂತೂ ತುಂಬಾ ಇಷ್ಟಪಟ್ಕೊಂಡು ತಿಂದರು ಎಲ್ಲರೂ. ಹಾಗೆ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ನೋಡಿ ಈ ರೀತಿ ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕು ಅಂದರೆ ಆ ಶೇಪಲ್ಲಿ ಓವಲ್ ಆಗಿ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ರೌಂಡ್ ರೌಂಡ್ ಶೇಪಾಗಿ ಮಾಡ್ಕೊಳ್ಬೋದು. ಮಾಮೂಲಾಗಿ ರಸಗುಲ್ಲ ನಮಗೆ ರೌಂಡ್ ಶೇಪಲ್ಲಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಒಂದು ಸರಿ ತಿಕ್ಕಿ ತಿಕ್ಕಿ ಈ ರೀತಿ ರೌಂಡ್ ರೌಂಡ್ ಉಂಡೆ ಮಾಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸರಿಗೆ ಎಲ್ಲ ಉಂಡೆನೂ ರೆಡಿ ಮಾಡ್ಕೊಳ್ಳಿ, ಯಾಕಂದರೆ ನಾವು ಆಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ತಾ ಹೋಗ್ಬೇಕಾಗತ್ತೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಒಂದು ಸ್ವಲ್ಪ ಕೂಡ ಕ್ರ್ಯಾಕ್ ಬಂದಿಲ್ಲ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದಿತ್ತು. ನಾವು ಮೈದಾ ಎಲ್ಲ ಹಾಕ್ಬೇಕಂತಾನೆ ಇಲ್ಲ ಫ್ರೆಂಡ್ಸ್, ನಾರ್ಮಲ್ ಆಗಿ ಪನ್ನೀರಿಂದನೇ ಈ ರೀತಿ ಮಾಡ್ಕೊಳ್ಬೋದು. ನೋಡಿ ಈಗ ಸಕ್ಕರೆ ಎಲ್ಲ ಕರಗಿ ಫುಲ್ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ ಸಕ್ಕರೆ ಪಾಕನ, ಅಂದರೆ ಫುಲ್ ಅಂದರೆ ಸಕ್ಕರೆ ಎಲ್ಲ ಕರಗಿ ಈ ರೀತಿ ಅದು ಬಾಯ್ಲ್ ಆಗ್ತಾ ಇರುತ್ತೆ ಅಲ್ವಾ. ಸೊ ಬಾಯ್ಲ್ ಆಗೋದಕ್ಕೆ ಕೂಡ ಸಕ್ಕರೆ ಕರಗದ ಮೇಲೆ ಕೂಡ ಒಂದು 5 ನಿಮಿಷ ಇದನ್ನು ಬಾಯ್ಲ್ ಮಾಡ್ಕೊಳ್ಳಿ, ಅವಾಗೇನೆ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು 7-8 ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಕೇಸರ್ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ವೆನಿಲಾ ಫ್ಲೇವರ್ ಹಾಕ್ಕೊಳ್ಬೋದು, ರೋಸ್ ಫ್ಲೇವರ್ ಯಾವ್ದು ಬೇಕಂದ್ರೂ ಆ ಎಸೆನ್ಸನ್ನು ಕೂಡ ಹಾಕ್ಕೊಳ್ಬೋದು. ನಾನು ಸಿಂಪಲಾಗಿ ಏಲಕ್ಕಿನ ಜಸ್ಟ್ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಈ ಬಾಯ್ಲ್ ಆಗ್ತಾ ಇರುವಂತಹ ಸಕ್ಕರೆ ಪಾಕಕ್ಕೆ ನಾನು ಒಂದೊಂದೇ ಉಂಡೆನ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದೆರಡು ಸೆಕೆಂಡು ಗ್ಯಾಪ್ ಕೊಡ್ತಾ ಕೊಡ್ತಾ ಒಂದೊಂದು ಉಂಡೆನ ಹಾಕ್ಕೊಳ್ಳಿ. ಒಂದೇ ಸರಿಗೆ ನೀವು ಎಲ್ಲದನ್ನೂ ಉಂಡೆ ಹಾಕ್ಬಿಟ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್, ನೀವು ಹಾಗೆ ಸೊರಗ್ಬಿಟ್ರೆ. ಯಾಕಂದರೆ ಅದು ಒಂದೇ ಸರಿಗೆ ಟೆಂಪ್ರೇಚರು ಅಂದರೆ ಬಾಯ್ಲ್ ಆಗ್ತಾ ಇರುವಂತಹ ಸಕ್ಕರೆ ಪಾಕ ಟೆಂಪ್ರೇಚರು ಡೌನ್ ಆಗಿಬಿಡುತ್ತೆ ಅಲ್ವಾ, ಇದು ತಣ್ಣಗಿರೋದ್ರಿಂದ. ಸೊ ಅದಕ್ಕೋಸ್ಕರ ಒಂದೊಂದನೇ ಒಂದೊಂದು ಎರಡೆರಡು ಸೆಕೆಂಡ್ ಬಿಟ್ಬಿಟ್ಟು ಹಾಕ್ಕೊಳ್ತಾ ಹೋಗಿ, ಓಕೆನಾ.
ಎಲ್ಲ ರಸಗುಲ್ಲಾನು ಅಂದರೆ ಪನ್ನೀರ್ ಉಂಡೆನೂ ಹಾಕಿ ಆದಮೇಲೆ ಇದನ್ನು ಓಪನ್ನೇ ಇಟ್ಬಿಟ್ಟು ಹೈ ಫ್ಲೇಮ್ನಲ್ಲಿ 10 ನಿಮಿಷದವರೆಗೆ ಕಂಟಿನ್ಯೂಸ್ ಆಗಿ ಬಾಯ್ಲ್ ಮಾಡಿ. ಹೈ ಫ್ಲೇಮ್ ಇಟ್ಕೊಳ್ಳಿ, ನೆನಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಲೋ ಫ್ಲೇಮನ್ನು ಮಾಡಬೇಡಿ. ಫುಲ್ ಹೈ ಫ್ಲೇಮಲ್ಲಿ ಅದು ಬಾಯ್ಲ್ ಆಗಬೇಕು. ನೋಡ್ತಾ ಇದ್ದೀರಿ ಅಲ್ವಾ, ನೋಡಿ ಅದು ಬಾಯ್ಲ್ ಆಗ್ತಾ ಆಗ್ತಾ ಇದ್ದಂಗೆನೆ ಫುಲ್ ಸ್ಪಾಂಜಿ ಥರ ಆಗ್ತಾ ಬರುತ್ತೆ. ನಮ್ಗೆ ಅದು ನೋಡಿದ್ರೇ ಗೊತ್ತಾಗುತ್ತೆ. ಮತ್ತೇನಂದರೆ ನೋಡಿ ಅದು ಫುಲ್ ಡಬಲ್ ಸೈಜ್ ಆಗುತ್ತೆ. ಮೊದಲು ಯಾವ ಸೈಜಲ್ಲಿ ಇತ್ತಲ್ವ ಅದರಿಂದ ಡಬಲ್ ಸೈಜ್ ಆಗ್ತಾ ಬರುತ್ತೆ. ಮತ್ತು ನೀವು ಮೇಲ್ಗಡೆಯಿಂದ ಬೇಕಿದ್ದರೆ ಅದು ಒಂದು ಸ್ವಲ್ಪ ಸ್ವಲ್ಪ ಇದೇ ಸಕ್ಕರೆ ಪಾಕನ ತೊಗೊಂಡು ಅದ್ರ ಮೇಲ್ಗಡೆ ಎಲ್ಲ ಈ ರೀತಿ ಹಾಕ್ತಾ ಹೋಗ್ಬೋದು. ಸಕ್ಕರೆ ಪಾಕನ ನೀವು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಮಧ್ಯದಲ್ಲಿ ನಿಮ್ಗೆ ಏನಾದರೂ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಕಬೇಕಿತ್ತು, ಎಲ್ಲ ಅಬ್ಸಾರ್ಬ್ ಆಗೋಯ್ತು ಅಂತ ಆದರೆ ಬಿಸಿ ನೀರಿಂದ ಅಂದರೆ ಬಿಸಿ ಬಿಸಿಯಾಗಿರುವಂತಹ ಸಕ್ಕರೆ ಪಾಕನೇ ಈಗ ತೋರಿಸ್ದೆ ಅಲ್ವಾ, ಅದೇ ಅಳತೆಯಲ್ಲಿ ಮಾಡಿ ಸೇರಿಸ್ಕೊಳ್ಳಿ. ನೀವು ತಣ್ಣ ನೀರನ್ನು ಇದಕ್ಕೆ ಸೇರಿಸಲೇಬಾರ್ದು, ರಸಗುಲ್ಲ ಒಡೆದೋಗ್ಬಿಡುತ್ತೆ. ಈಗ ನೋಡಿ ಮುಚ್ಚಳನ ಮುಚ್ಚಿಟ್ಬಿಟ್ಟು ಇದನ್ನು ಪುನಃ ಒಂದು 15 ಮಿನಿಟ್ಸ್ವರೆಗೆ ನಾನು ಇದನ್ನು ಬಾಯ್ಲ್ ಮಾಡ್ತಾ ಇದ್ದೀನಿ. ನೆನಪಿನಲ್ಲಿ ಇಟ್ಕೊಳ್ಳಿ, ಫಸ್ಟ್ ನಾನು 10 ಮಿನಿಟ್ಸ್ ಓಪನ್ ಆಗಿ ಇಟ್ಬಿಟ್ಟು ಅದನ್ನು ಬಾಯ್ಲ್ ಮಾಡಿದ್ದೀನಿ. ಆಮೇಲೆ 15 ಮಿನಿಟ್ಸ್ವರೆಗೆ ನೀವು ಇದನ್ನು ಬಾಯ್ಲ್ ಮಾಡ್ಕೊಳ್ಬೇಕು ಮುಚ್ಚಳ ಮುಚ್ಚಿ. ಮಧ್ಯದಲ್ಲಿ ಬೇಕಿದ್ರೆ ಒಂದು ಸರಿ ಮುಚ್ಚಳನ ಓಪನ್ ಮಾಡಿಬಿಟ್ಟು ಈ ರೀತಿ ಪುನಃ ಮೇಲ್ಗಡೆ ಎಲ್ಲ ಒಂದು ಸ್ವಲ್ಪ ಸಕ್ಕರೆ ಪಾಕನ ಹಾಕಿ ಪುನಃ ಲಿಡ್ ಕ್ಲೋಸ್ ಮಾಡಿ ಇಡಿ. ಟೋಟಲ್ ಆಗಿ ಹೈ ಫ್ಲೇಮ್ನಲ್ಲಿ ಇದು 10 ಮಿನಿಟ್ಸ್ ಬಾಯ್ಲ್ ಆದಮೇಲೆ ನಾನು ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಮತ್ತು ಮೇಲ್ಗಡೆಯಿಂದ ಇನ್ನೊಂದು ಸಾರಿ ಇದೇ ರೀತಿ ಸ್ಟೆಪ್ಪನ್ನು ಫಾಲೋ ಮಾಡಿ ಮೇಲ್ಗಡೆಯಿಂದ ಎಲ್ಲ ಸಕ್ಕರೆ ಪಾಕನ ಈ ರೀತಿ ಹಾಕ್ತಾ ಬನ್ನಿ. ಇದೆಲ್ಲ ಆದಮೇಲೆ ಈಗ ನೀವು ಅಂದರೆ ಲಿಡ್ ಓಪನ್ ಮಾಡಿ ಇಟ್ಟಾದಮೇಲೆ ಇನ್ನು 10 ಮಿನಿಟ್ಸ್ ನೀವು ಇದನ್ನು ಹೈ ಫ್ಲೇಮ್ನಲ್ಲಿ ಬಾಯ್ಲ್ ಮಾಡಬೇಕು. ಸೊ ಇದೇ ರೀತಿ ನೀವು ಕರೆಕ್ಟಾಗಿ ಇದೇ ಟೈಮಿಂಗ್ಸಲ್ಲಿ ನೀವು ಮಾಡ್ತಾ ಹೋದರೆ ಒಂದು ಪರ್ಫೆಕ್ಟ್ ಆಗಿರುವಂತಹ ರಸಗುಲ್ಲಾನ ನೀವು ಕೂಡ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸ್ಪಾಂಜಿ ಆಗಿದೆ ಫ್ರೆಂಡ್ಸ್. ಆಮೇಲೆ ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಬಂದಿತ್ತು ಹೇಳ್ಕೊಂಡು. ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇತ್ತು. ಒಂದೇ ಒಂದು ಕ್ರ್ಯಾಕ್ಸ್ ಕೂಡ ಬಂದಿರಲಿಲ್ಲ, ಒಂದು ರಸಗುಲ್ಲಾನು ಒಡೆದಿರಲಿಲ್ಲ. ತುಂಬ ಸ್ಪಾಂಜಿಯಾಗಿ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಇದೇ ನಾವು ಬೇಕ್ರಿನಲ್ಲಿ ತರೋದಕ್ಕೋದ್ರೆ ಎಷ್ಟೊಂದು ಹಣ ಕೊಟ್ಟು ತೊಗೊಂಡು ಬರ್ತೀವಿ ಅಲ್ವಾ ಫ್ರೆಂಡ್ಸ್. ಆಮೇಲೆ 10 ಮಿನಿಟ್ಸ್ ಇದು ಬಾಯ್ಲ್ ಆದಮೇಲೆ ಇದನ್ನು ಕೆಳಗಡೆ ಇಳಿಸಿಟ್ಕೊಳ್ತಾ ಇದ್ದೀನಿ ಸ್ಟವ್ ಮಾಡಿಕೊಂಡು. ಮತ್ತು ಇದು ಫುಲ್ ತಣ್ಣಗಾಗೋದಕ್ಕೆ ಅಂತ ಬಿಡಿ. ಇದು ನೋಡಿ ಫುಲ್ ತಣ್ಣಗಾದ್ಮೇಲೆ ಒಂದು 2 ಅವರ್ಸ್ ಆದಮೇಲೆ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸ್ಪಾಂಜಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನಾವು ಜಸ್ಟ್ ಅದನ್ನು ಹಿಂಗೆ ಪ್ರೆಸ್ ಮಾಡಿದ್ರೂ ಫುಲ್ ಅದ್ರ ರಸ ಎಲ್ಲ ಬಳ್ಕೊಳ್ಳುತ್ತೆ. ನೋಡಿ ಎಷ್ಟು ಸ್ಪಾಂಜಿಯಾಗಿದೆ. ನಾವು ಈ ಥರ ಮಾಡಿದರೆ ಅದು ಬಿಟ್ಟ ತಕ್ಷಣ ಪುನಃ ನೋಡಿ ಫುಲ್ ಬಂದು ಉಬ್ಬಿಕೊಂಡು ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ರಸಗುಲ್ಲ. ಎಷ್ಟು ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್, ಬೇಕ್ರಿ ಸ್ಟೈಲಲ್ಲಿ ನಾವು ಮನೆಯಲ್ಲೇ ಈ ರೀತಿ ರಸಗುಲ್ಲಾನ ಮಾಡ್ಕೊಂಡಾಗ. ಆ್ಯಕ್ಚುಲಿ ನೀವು ಇದೆಷ್ಟು ಸ್ಟೆಪ್ಗಳನ್ನು ಫಾಲೋ ಮಾಡಿದ್ರೆ ಒಂದು ಪರ್ಫೆಕ್ಟ್ ಆಗಿರುವಂತಹ ರಸಗುಲ್ಲಾನ ನೀವು ಕೂಡ ಮನೇಲಿ ಮಾಡ್ಕೊಳ್ಬೋದು. ನೋಡಿದ್ರಿ ಅಲ್ವಾ ಎಷ್ಟು ಜ್ಯೂಸಿ ಆಗಿದೆ ನೋಡಿ. ಜಸ್ಟ್ ಒಂದು ಸ್ವಲ್ಪ ನಾನು ಈ ರೀತಿ ಪ್ರೆಸ್ ಮಾಡಿದ್ರು ಫುಲ್ ರಸ ಎಲ್ಲ ಬಳ್ಕೊಳ್ತಾ ಇದೆ. ಅಷ್ಟೆಲ್ಲ ಹೀರ್ಕೊಳ್ಳುತ್ತೆ ಒಂದು 2 ಅವರ್ಸ್ ಇಟ್ಟಾಗ. ಅದರಲ್ಲೂ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಾಗತ್ತೆ.
ಒಳ್ಳೆ ಕೋಲ್ಡ್ ಆಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ. ಮತ್ತು ನೋಡಿ, ನೀವು ಮಾಡಿರುವಂತಹ ರಸಗುಲ್ಲ ಇದು ಫುಲ್ ಸಕ್ಕರೆ ಪಾಕದಲ್ಲಿ ಫ್ಲೋಟ್ ಆಗಬೇಕು, ಅಂದ್ರೇ ನಾವು ಮಾಡಿರುವಂತಹ ರಸಗುಲ್ಲ ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಹೇಳ್ಬೋದು. ನೋಡಿ, ಎಲ್ಲ ಕೆಳಗಡೆ ಸಕ್ಕರೆ ಪಾಕ ಇದೆ, ಮೇಲ್ಗಡೆ ಫ್ಲೋಟ್ ಆಗ್ತಾ ಇದೆ ಅಲ್ವಾ. ಇದು ಒಂದು ಪರ್ಫೆಕ್ಟ್ ಆಗಿರುವಂತಹ ರಸಗುಲ್ಲ. ಖಂಡಿತ ನೀವು ಒಮ್ಮೆ ಈ ರೀತಿಯಲ್ಲಿ ರಸಗುಲ್ಲಾನ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ದೀಪಾವಳಿಗೆ ನೀವು ಕೂಡ ಒಂದೊಳ್ಳೆ ರಸಗುಲ್ಲಾನ ಮನೆಯಲ್ಲೇ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ಈ ರಸಗುಲ್ಲ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.